ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಶುಭ ಸುದ್ದಿ, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಶಿಸ್ತು ಪ್ರಾಧಿಕಾರ ಹಾಗೂ ಇಲಾಖಾ ವಿಚಾರಣೆ ಡಿಸ್ಮಿಸ್ಸಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಒಂದು ಐತಿಹಾಸಿಕ ತೀರ್ಪು ನಿಮ್ಮೆಲ್ಲರ ಬಾಳಿಗೆ ಬೆಳಕಾಗುವಂತಹ ಮಾಹಿತಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಅವರ ಕರ್ತವ್ಯದ ಅವಧಿ, ಕರ್ತವ್ಯದಲ್ಲಿ ಏನೇನು ಸಮಸ್ಯೆಗಳಾಗತ್ತೆ ಅನ್ನೋದ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ 20 ವರ್ಷಗಳ ಕಾಲ ಸಂಬಳರಹಿತ ರಜೆ ಹೋದಂತಹ ಸರ್ಕಾರಿ ನೌಕರರನ್ನು ಡಿಸ್ಮಿಸ್ ಮಾಡಿರೋ ಆದೇಶವನ್ನು ರದ್ದುಪಡಿಸಿ ಸುಪ್ರೀಂ ಕೋರ್ಟ್ ನೀಡಿರುವ ಒಂದು ಮಹತ್ವದ ತೀರ್ಪಿನ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. 20 ವರ್ಷ ಸಂಬಳರಹಿತ ರಜೆ ಹೋದ ನೌಕರನಿಗೆ ಸರ್ಕಾರಿ ನೌಕರನ ವಜಾ ಆದೇಶವನ್ನು ರದ್ದುಪಡಿಸಿ ಮಹತ್ವದ ಕಾರಣ, ರದ್ದುಪಡಿಸೋಕ್ಕೆ ಏನು ಮಹತ್ವದ ಕಾರಣ ಅಂತ ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ವಿವರವಾಗಿ ತಿಳಿಸಿದೆ. ಸೇವಾ ನಿಯಮದ ಅಡಿಯಲ್ಲಿ ಸೂಚಿಸಲಾದ ಕಾರ್ಯವಿಧಾನಗಳನ್ನು, ಪ್ರೊಸೀಜರ್ನ ಫಾಲೋ ಮಾಡ್ದೇ ಇರೋದ್ರಿಂದ ಸರ್ಕಾರಿ ನೌಕರನ ವಜಾ ಆದೇಶವನ್ನು ರದ್ದುಪಡಿಸಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟು ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಕೇರಳ ಕೃಷಿ ಯೂನಿವರ್ಸಿಟಿ ಮತ್ತಿತರರು ವಿರುದ್ಧ ಟಿ.ಪಿ. ಮುರಳಿ ಮತ್ತೊಬ್ಬರು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಪಿ ನರಸಿಂಹ ಮತ್ತು ಗೌರವಾನ್ವಿತ ನ್ಯಾಯಾಧೀಶರಾದ ಪಂಕಜ್ ಮಿತ್ತಲ್ ಅವರನ್ನು ಒಳಗೊಂಡ ವಿಭಾಗೀಯ ಪೀಠವು ದಿನಾಂಕ 4-9-2024ರಂದು ಈ ಐತಿಹಾಸಿಕವಾದ ತೀರ್ಪನ್ನು ಪ್ರಕಟ ಮಾಡಿದೆ. ಶ್ರೀ ಟಿ.ಪಿ. ಮುರಳಿ ಎಂಬುವರು ಕೇರಳ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಒಳಗೆ ಸಹಾಯಕ ಪ್ರಾಧ್ಯಾಪಕರಾಗಿ ಮಾರ್ಚ್ 1988ರಲ್ಲಿ ನೇಮಕ ಆಗ್ತಾರೆ. 12 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ ನಂತರ ಅಮೆರಿಕದ ಫ್ರಾನ್ಸಿಸ್ನಿಯಾ ಸಮುದಾಯ ಕಾಲೇಜಿನಲ್ಲಿ ಉದ್ಯೋಗ ಪಡೆದುಕೊಳ್ಳಲು 5 ವರ್ಷಗಳ ಕಾಲ 4 ಬ್ಲಾಕ್ ಅವಧಿಯಲ್ಲಿ ದಿನಾಂಕ 5-9-1999ರಿಂದ 4-9-2000 19ರವರೆಗೂ ಒಟ್ಟು 20 ವರ್ಷಗಳ ಅವಧಿಯಲ್ಲಿ ರಜೆಯನ್ನು ಮಂಜೂರಿ ಮಾಡಿಸ್ಕೊಂಡು ಅಮೇರಿಕದ ಕಾಲೇಜಿನಲ್ಲಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಕೇರಳ ಸರ್ಕಾರಿ ಸೇವಾ ನಿಯಮದಲ್ಲಿ ವಿದೇಶಗಳಲ್ಲಿ ಅಥವಾ ದೇಶದ ಒಳಗೆ ಉದ್ಯೋಗವನ್ನು ಪಡೆಯಲು, ಸಂಗಾತಿಯನ್ನು ಸೇರಲು ಪೂರ್ಣ ಸೇವಾವಧಿಯಲ್ಲಿ 20 ವರ್ಷಗಳವರೆಗೆ ವೇತನರಹಿತ ರಜೆಯನ್ನು ಪಡೆಯೋಕ್ಕೆ ಅವಕಾಶಗಳು ಇದೆ. ರಜೆ ಮುಗಿದ ತಕ್ಷಣ ಕರ್ತವ್ಯಕ್ಕೆ ಹಿಂದಿರುಗದೇ ಇದ್ದಲ್ಲಿ ಕೇರಳ ನಾಗರಿಕ ಸೇವಾ ನಿಯಮ ವರ್ಗೀಕರಣ ನಿಯಂತ್ರಣ ಮೇಲ್ಮನವಿ ನಿಯಮದ ಅಡಿಯಲ್ಲಿ ಕಾರ್ಯವಿಧಾನವನ್ನು ಅನುಸರಿಸಿದ ನಂತರ ಆತನವನ್ನು ಸೇವೆಯಿಂದ ಅಂತ್ಯಗೊಳಿಸಬೇಕು. ಅಂತಹ ರಜೆ ಮಂಜೂರು ಮಾಡುವಂಥ ಪ್ರತಿಯೊಂದು ಆದೇಶದಲ್ಲಿ ಈ ಷರತ್ತುಗಳನ್ನು ಅಳವಡಿಸ್ಕೊಳ್ಬೇಕು, ಡೀಗ್ ಮಾಡಬೇಕು, ಅದರ ಪ್ರೊಸೀಡಿಂಗ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ ರೂಲ್ಸ್ ಇದೆ. ಟಿ.ಪಿ. ಮುರಳಿ ಅವರು ದಿನಾಂಕ 5/9/2019ರಂದು ಕರ್ತವ್ಯಕ್ಕೆ ಮರಳಬೇಕಾಗಿತ್ತು. ಆದರೆ ಅಮೆರಿಕದಲ್ಲಿ ಗಂಭೀರ ಕಾಯಿಲೆಯಿಂದ ಅವರು ಬಳಲ್ತಾ ಇರೋದ್ರಿಂದ ಇವರು ಇಮೇಲ್ ಮೂಲಕ ಸಮಕ್ಷಮ ಪ್ರಾಧಿಕಾರಕ್ಕೆ ತಮ್ಮ ಅನಾರೋಗ್ಯದ ವಿಷಯವನ್ನು ತಿಳಿಸಿ ಕಾಯಿಲೆಯಿಂದ ಗುಣಮುಖವಾದ ನಂತರ ಕರ್ತವ್ಯಕ್ಕೆ ಸೇರುವ ಇಂಗಿತವನ್ನು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಕೋವಿಡ್-19 ಕಾರಣದಿಂದ ವಿಮಾನಯಾನ ಸಂಪರ್ಕ ಕೂಡ ಕಡಿತವಾಗಿರುತ್ತೆ. ಜುಲೈ 2020ರಲ್ಲಿ ಆರಂಭವಾದ ಮೊದಲನೇ ವಂದೇ ಭಾರತ್ ವಿಮಾನದ ಮೂಲಕ ಭಾರತಕ್ಕೆ ಅವರು ಬರ್ತಾರೆ. ತಕ್ಷಣ ಕರ್ತವ್ಯಕ್ಕೆ ಮರು ಸೇರ್ಪಡೆಗೊಳಿಸುವಂತೆ ವಿನಂತಿ ಮಾಡ್ಕೊಳ್ತಾರೆ. ಆದರೆ ಸಮಕ್ಷಮ ಪ್ರಾಧಿಕಾರ ಅವರಿಗೆ ಕರ್ತವ್ಯಕ್ಕೆ ಹಾಜರಾಗಲು ಅನುಮತಿಯನ್ನು ಕೊಡಲಿಲ್ಲ. ಬದಲಿಗೆ ದಿನಾಂಕ 5/9/2019ರಿಂದ ಅನಧಿಕೃತ ಗೈರು ಹಾಜರಾಗಿದ್ದಾರೆ ಅಂತ ಹೇಳಿ ದೋಷಾರೋಪಣೆಯೊಂದಿಗೆ ನೋಟಿಸನ್ನು ದಿನಾಂಕ 15/7/2020ರಂದು ಜಾರಿಗೊಳಿಸುತ್ತೆ. ಸದರಿ ಕಾರಣ ಕೇಳುವ ನೋಟಿಸಿಗೆ ಮುರಳಿಯವರು ನೀಡಿದ ಉತ್ತರ ತೃಪ್ತಿದಾಯಕವಾಗಿಲ್ಲ ಎಂಬ ಕಾರಣಕ್ಕೆ ಔಪಚಾರಿಕವಾಗಿ ಇಲಾಖಾ ವಿಚಾರಣೆಯನ್ನು ಪ್ರಾರಂಭಿಸಲಾಯಿತು. ಇಲಾಖಾ ವಿಚಾರಣೆಯನ್ನು ಲೀಗಲ್ ಆಗಿ ಮಾಡಬೇಕು ಅನ್ನೋದು ರೂಲ್ ಇದೆ, ಆದರೆ ಯಾವುದೇ ಲೀಗಲ್ ಆಗಿ ಮಾಡಿರಲ್ಲ. 3 ಸದಸ್ಯರ ವಿಚಾರಣಾ ಸಮಿತಿ 20 ವರ್ಷಗಳ ಕಾಲ ವೇತನರಹಿತ ರಜೆ ಅವಧಿ ಪೂರ್ಣಗೊಳಿಸಿದ ಕೂಡಲೇ ಕರ್ತವ್ಯಕ್ಕೆ ಸೇರದೆ ರಜೆ ಮಂಜೂರಾತಿ ಷರತ್ತುಗಳನ್ನು ಅರ್ಜಿದಾರರು ಉಲ್ಲಂಘನೆ ಮಾಡಿದ್ದಾರೆ ಅಂತ ತೀರ್ಮಾನಕ್ಕೆ ಬಂದು ವರದಿಯನ್ನು ಸಲ್ಲಿಸ್ತಾರೆ. ವಿಚಾರಣಾ ಸಮಿತಿ ವರದಿಯನ್ನು ಪರಿಶೀಲಿಸಿ ಉಪಕುಲಪತಿಗಳು ದಿನಾಂಕ 30/7/2020ರಂದು ಆದೇಶ ಮಾಡಿ ಮುರಳಿರವರನ್ನು ಈ ಆದೇಶವನ್ನು ಪ್ರಶ್ನೆ ಮಾಡಿದಂಥ ಟಿ.ಪಿ. ಮುರಳಿ ಅವರು ಕೇರಳ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ದಾಖಲು ಮಾಡ್ತಾರೆ. ಅರ್ಜಿದಾರರು ರಜೆ ಅವಧಿ ಮುಗಿದ ತಕ್ಷಣ ಕರ್ತವ್ಯಕ್ಕೆ ಹಾಜರಾಗದೆ ಶಾಸನಬದ್ಧ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ನಿಷ್ಕರ್ಷಕ್ಕೆ ಬಂದಂಥ ಏಕಸದಸ್ಯ ನ್ಯಾಯಪೀಠ ರಿಟ್ ಅರ್ಜಿಯನ್ನು ವಜಾ ಮಾಡ್ತಾರೆ. ಈ ಆದೇಶದ ವಿರುದ್ಧ ವಿಭಾಗೀಯ ಪೀಠಕ್ಕೆ ಹೋಗ್ತಾರೆ. ವಿಭಾಗೀಯ ಪೀಠದಲ್ಲಿ ಕೂಡ ಅವರಿಗೆ ನ್ಯಾಯ ಸಿಗೋದಿಲ್ಲ. ಉಪಕುಲಪತಿಗಳು ತನಿಖಾ ಸಮಿತಿಯನ್ನು ರಚಿಸುವ ಮೊದಲು ಅಥವಾ ವರದಿಯನ್ನು ಸ್ವೀಕರಿಸುವುದಕ್ಕಿಂತ ಮೊದಲು ವಿಚಾರಣೆಗೆ ಯೋಗ್ಯವಾದ ಪ್ರಕರಣವೆಂದು ತಮಗೆ ಮನವರಿಕೆಯಾದ ಬಗ್ಗೆ ಸೂಕ್ತವಾಗಿ ದಾಖಲ ಮಾಡಿರೋದಿಲ್ಲ. ಒಂದು ಕಾರ್ಯವನ್ನು ನಿರ್ದಿಷ್ಟ ರೀತಿಯಲ್ಲಿ ಮಾಡುವಂತೆ ಶಾಸನವು ವಿಧಿಸುವಂತಹ ಶೈಲಿಯಲ್ಲಿ ಮಾಡಬೇಕು. ಯಾವ ಪ್ರಕರಣಗಳಲ್ಲಿ ಇಲಾಖಾ ವಿಚಾರಣೆ ಮಾಡಬೇಕು, ಯಾವ ವಿಚಾರಣೆಯಲ್ಲಿ ವಿಚಾರಣೆ ಮಾಡಬಾರ್ದು ಅಂತ ನಿಯಮಗಳಿದೆ. ಆದರೂ ಕೂಡ ಇದನ್ನು ಪಾಲನೆ ಮಾಡದೆ ಕಾನೂನಿನ ಪ್ರಮುಖ ಅಂಶಕ್ಕೆ ವಿರುದ್ಧವಾಗಿ ಶಿಸ್ತು ಪ್ರಾಧಿಕಾರಿ ಇಲಾಖಾ ವಿಚಾರಣೆ ಪ್ರಕರಣ ಅಂತ ಮಾಡಿ ವಿಚಾರಣೆ ಮಾಡಿದೆ ಅಂತ ಹೇಳಿ ವಾದವನ್ನು ಮಂಡಿಸ್ತಾರೆ. ನಿರಂತರವಾಗಿ ಒಟ್ಟು 20 ವರ್ಷಗಳ ಕಾಲ ವೇತನ ರಹಿತ ರಜೆಯನ್ನು ಪಡೆದುಕೊಂಡ ಅಧಿಕಾರಿಯು ತಕ್ಷಣ ಕರ್ತವ್ಯಕ್ಕೆ ಹಿಂದಿರುಗಬೇಕು. ಕಾರ್ಯವಿಧಾನ ಅನುಸರಿಸಿದ ನಂತರ ಸೇವೆಯಿಂದ ವಜಾಗೊಳಿಸಿದ ಅಂತ ಹೇಳಿ ವಾದವನ್ನು ಮಂಡಿಸ್ತಾರೆ. ಉಭಯತರರ ವಾದವನ್ನು ಪರಿಗಣಿಸಿದ ವಿಭಾಗೀಯ ಪೀಠ ರಿಟ್ ಮೇಲ್ಮನವಿದಾರರು ರಜೆಯ ಅವಧಿಯನ್ನು ಮುಕ್ತಾಯವಾದ ನಂತರ ತಮ್ಮ ಕರ್ತವ್ಯಕ್ಕೆ ಪುನರ್ ಆರಂಭಿಸುವ ಉದ್ದೇಶ ಹೊಂದಿರುವುದು ಸ್ಪಷ್ಟವಾಗಿದೆ. ಆದರೆ ತೀವ್ರ ಅನಾರೋಗ್ಯ, ಕೋವಿಡ್-19 ಕಾರಣದಿಂದ ಪ್ರಯಾಣದ ಮೇಲೆ ನಿರ್ಬಂಧ ಇದ್ದಿದ್ದರಿಂದ ರಜೆ ಮಂಜೂರಾತಿ ಷರತ್ತುಗಳನ್ನು ಪಾಲನೆ ಮಾಡೋಕ್ಕೆ ಆಗಿರೋದಿಲ್ಲ. ಮೇಲ್ಮನವಿದಾರರು ಪ್ರಾಮಾಣಿಕವಾಗಿ ಇಮೇಲ್ ಹಾಗೂ ವೈದ್ಯಕೀಯ ದಾಖಲಾತಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಅಭಿಪ್ರಾಯಪಟ್ಟಂಥ ವಿಭಾಗೀಯ ಪೀಠ ಶ್ರೀ ಮುರಳಿ ಅವರನ್ನು ಸೇವೆಯಿಂದ ವಜಾ ಮಾಡಿರುವ ಆದೇಶವನ್ನು ರದ್ದುಪಡಿಸಿ ಆದೇಶವನ್ನು ಹೊರಡಿಸುತ್ತೆ. ಕೇರಳ ಹೈಕೋರ್ಟ್ನ ವಿಭಾಗೀಯ ಪೀಠ ಆದೇಶವನ್ನು ರದ್ದುಪಡಿಸಿದಂಥ ಮಾನ್ಯ ಸುಪ್ರೀಂ ಕೋರ್ಟ್ ಟಿ.ಪಿ. ಮುರಳಿ ಅವರು ಈಗಾಗಲೇ ನಿವೃತ್ತಿಯ ವಯಸ್ಸು ಮೀರಿದ್ದರಿಂದ ಅವರನ್ನು ಸೇವೆಗೆ ಮರು ನೇಮಕಗೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಅವರಿಗೆ ಸಿಗಬೇಕಾದಂಥ ಪಿಂಚಣಿ ಮತ್ತಿತರ ಸೌಲಭ್ಯಗಳನ್ನು ನೀಡುವಂತೆ ಕೇರಳ ಹೈಕೋರ್ಟ್ ಹಾಗೂ ಕೇರಳ ವಿಶ್ವವಿದ್ಯಾನಿಲಯಕ್ಕೆ ಆದೇಶವನ್ನು ಮಾಡಿ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.